ಯಾರೆಲ್ಲರೂ ಕೂಡ ತಳ ಸಮುದಾಯದವರಿಗೆ ಎಲ್ಲರನ್ನ ಮೇಲೆತ್ತುವಂತಹ ಕೆಲಸವನ್ನ ಮಾಡಿದ್ರು ಪದ್ಮಭೂಷಣ ಯುಗಯೋಗಿ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳನ್ನ ಮತ್ತೊಮ್ಮೆ ಸ್ಮರಿಸ್ಕೊಳ್ತಾ
ದಯಮಾಡಿ ಮಧ್ಯದಲ್ಲಿ ಮಾಧ್ಯಮದ ಮಿತ್ರರು ಫೋಟೋ ತೆಗೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ದಯಮಾಡಿ ಇಡೀ ಒಂದು ಯಾವುದೋ ಕಾರ್ಯಕ್ರಮ ಒಂದು ಸಣ್ಣದಾಗಿ ಯಾವುದೋ ಒಂದು ಕಾರ್ನರ್ ನಡೀತಾ ಇದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸರಳವಾಣಿ ಕೂಡ ಹೇಳೋದನಕ ಬೇಡ ಅಂತ. ಹಾಗಾಗಿ ನಮಗೆ ಸದಾ ಗುರುವಿನ ಅನುಗ್ರಹ, ಅವರ ಆಶೀರ್ವಾದ ಬೇಕಿದೆ. ಆ ಹಿನ್ನೆಲೆಯಲ್ಲಿ ಒಕ್ಕಲುತನದ ಸಮುದಾಯಕ್ಕೆ ಕಲಶಪ್ರಾಯವಾಗಿ ಕಾರ್ಯವನ್ನು ನಿರ್ವಹಿಸಿ ಎಲ್ಲರಿಗೂ ಹಾದಿಯನ್ನು ತೋರಿಸಿದಂತಹ ಪರಮಪೂಜ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಎಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವದ ಈ ಸಂದರ್ಭದಲ್ಲಿ ಪುಷ್ಪ ನಮನವನ್ನು ಸಲ್ಲಿಸಿ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ.
ಬಂಧುಗಳೇ, ಒಂದು ವೇದಿಕೆಯ ಎದುರುಗಡೆಯಿಂದ ಭಾಗ ಸದಾಕಾಲ ಉಳಿಸ್ಕೊಳ್ಬೇಕು.
ಒಕ್ಕಲಿಗರು ಅವರು ಈ ಒಂದು ಭೇಟಿಯನ್ನು ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಸಮುದಾಯದ ವಿವಿಧ ಕ್ಷೇತ್ರದ ಸಾಧಕರನ್ನ ಕೂಡ ಗುರುತು ಒಕ್ಕಲುತನವನ್ನ ಪ್ರತಿನಿಧಿಸುವ ದೇಶದ ವಿವಿಧ ಭಾಗಗಳಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಆ ಒಂದು ಚಕ್ರಾಣಿಯ ಹೆಗ್ಗಳಿಕೆಯನ್ನ ಮತ್ತೆ ಮತ್ತೆ ನೆನಪಿಸೋದಕ್ಕೆ ಅದಕ್ಕೂ ಕೂಡ ಒಕ್ಕಲಿತನವನ್ನ ಬಿಂಬಿಸುವಂತ.
ಇಲ್ಲಿ ನಮ್ಮ ವಿಜಯಲಕ್ಷ್ಮಿ ಶಾಂತಿಯವರು ಹಾಸ್ಟೆಲ್ ಏನ್ ನೆನಪಾಗುತ್ತೆ ಎಷ್ಟೋ ಜನ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಎಪ್ಪತ್ತೊಂಬತ್ತನೇ ಜಯ ಚಿಂತಿಸ್ತಾ ಇದ್ದೀವಿ ಅನ್ನೋದೇ ನಮಗೆ ಹೆಮ್ಮೆಯ ಸಂಗತಿ, ನಮ್ಮ ಪುಣ್ಯ. ಅದುವೇ ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡರು ಅಖಂಡ ಭಾರತವನ್ನ ಆಳದಂಥವರು. ಒಂದು ಹೆಮ್ಮೆಯ ಸಂಗತಿ ಇದು ಅಂತ ಒಂದು ವೇದಿಕೆಯಲ್ಲಿ ಹೇಳಿದಾಗ ಜಾತಿಯನ್ನ ಪಕ್ಕಕ್ಕಿಡಿ, ಧರ್ಮವನ್ನ ಪಕ್ಕಕ್ಕಿಡಿ, ಹೆಮ್ಮೆ ಪಡಬೇಕು ಸಮಸ್ತ ಕನ್ನಡಿಗರು ಅಂತ ಹೇಳಿದ್ರು. ಇವತ್ತು ಬಹಳ ಮುಕ್ತವಾಗಿ ಮನ ಬಿಚ್ಚಿ ಮಾತಾಡಿದ್ದಾರೆ ಮಾನ್ಯ ಮಾಜಿ ಪ್ರಧಾನಿಗಳು, ನಾಡಿನ ಹೆಮ್ಮೆ ದೇವೇಗೌಡರಿಗೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ಹೊಡೆಯೋ ಮೂಲಕ, ಏನ್ರಿ ತೊಂಬತ್ತೊಂದರ ವಯಸ್ಸಲ್ಲೂ ನಾಡಿನ ಬಗ್ಗೆ ಚಿಂತನೆಯಲ್ಲೇ ಇರ್ತಾರೆ ನಿರಂತರ.
ಕರ್ನಾಟಕ ರಾಜ್ಯ ಒಕ್ಕಲಿಗ ಡೈರೆಕ್ಟರಿ ಟ್ರಸ್ಟ್ಗೆ ಇಪ್ಪತ್ತೈದು ವರ್ಷದ ಸುಭ ಸುಧ ಸಂದರ್ಭ. ಈ ಇಪ್ಪತ್ತೈದು ವರ್ಷದ ಬೆಳ್ಳಿ ಹಬ್ಬದ ಸವಿ ನೆನಪಿಗಾಗಿ ಹಾಗೂ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಎಪ್ಪತ್ತೊಂಬತ್ತನೇ ವರ್ಷದ ಜಯಂತ್ಯೋತ್ಸವವನ್ನು ಈಗ ಆಚರಣೆ ಮಾಡಿದ್ದೀವಿ. ಇದೇ ಸಂದರ್ಭದಲ್ಲಿ ನನ್ನ ಸಂಪಾದಕತ್ವದ ಶ್ರೀ ಗುರುವಾಣಿ ಹಾಗೂ ಆವೃತ್ತಿ ಎರಡು ಮತ್ತು ಜೀವನ ಸೂಕ್ತಿ ಸಾರ ಎಂಬ ಒಂದು ಸುಪ್ರಭಾತ ಸಂಗ್ರಹದ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಿ ನಮ್ಮ ಸಮಾಜದ ಇಪ್ಪತ್ತೈದು ವರ್ಷದ ಸವಿನೆನಪಿಗಾಗಿ ಇಪ್ಪತ್ತು ಜನಕ್ಕೆ ಸನ್ಮಾನ ಮಾಡಬೇಕು ಅಂತ ಹೇಳ್ತಿದ್ವಿ. ಆದರೆ ನನಗೆ ಹದಿನೈದು ಜನ ಸಿಕ್ಕರು. ಅಮೇರಿಕಾ, ಮಹಾರಾಷ್ಟ್ರ, ದುಬಾಯ್, ಡೆಲ್ಲಿ, ತಮಿಳುನಾಡು ಮತ್ತು ಬೆಂಗಳೂರಿನಲ್ಲಿ ಇದನ್ನು ನಾವು ಯಶಸ್ವಿಯಾಗಿ ಈಗ ಮಾಡಿದ್ದೀವಿ. ಇದು ಇದೆಲ್ಲರ ಸಹಾಯ ಸಹಕಾರ ನಮ್ಮ ಸಮಿತಿಯ ಎಲ್ಲ ಸದಸ್ಯರುಗಳಿಂದ ಬೆಂಗಳೂರು ನಗರದಲ್ಲಿ ಪ್ರಥಮ ಬಾರಿಗೆ ಬಾಲ್ ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಭೈರವೈಕ್ಯವಾಗಿ ಹತ್ತು ವರ್ಷಗಳಾಯಿತು. ಹತ್ತು ವರ್ಷದಲ್ಲಿ ಇದುವರೆಗೂ ಯಾರೂ ಬೆಂಗಳೂರು ನಗರದಲ್ಲಿ ಅವರ ಜನ್ಮ ದಿನೋತ್ಸವವನ್ನು ಮಾಡಿರಲಿಲ್ಲ, ಸಾರ್ವಜನಿಕವಾಗಿ ಮಾಡಿರಲಿಲ್ಲ.
ಸಾರ್ವಜನಿಕ ಮಾಡಿಲ್ಲ.
ಬರೀ ಮಠದಲ್ಲಿ ಶ್ರೀ ಕ್ಷೇತ್ರದಲ್ಲಿ ಮಾಡ್ಕೋತಾ ಇದ್ರು. ಹತ್ತು ವರ್ಷದಿಂದ ಮಾಡುವ ಸೌಭಾಗ್ಯ ನಮ್ಮ ಪಾಲಿಗೆ, ನಮ್ಮ ಸಹಿತರು ಎಲ್ಲರ ಸಮಿತಿ ಸದಸ್ಯರ ಪಾಲಿಗೆ ಬಂದಿದೆ. ಅವರೆಲ್ಲ ಸಹಾಯ ಸಹಕಾರದಿಂದ ಇವತ್ತು ಒಂದು ಐತಿಹಾಸಿಕ ಇದನ್ನು ಇತಿಹಾಸವನ್ನು ಈ ಬೆಂಗಳೂರು ನಗರದಲ್ಲಿ ನಾವು ಮಾಡಿದ್ದೀವಿ. ದೇಶ ವಿದೇಶದಲ್ಲಿ ನಾವು ಈಗಾಗಲೇ ನಮ್ಮ ಸಂಘ ಸಂಸ್ಥೆ ಮಾಡಿತ್ತು. ಆದರೆ ಇದೊಂದು ವಿಶೇಷ ವಿಶಿಷ್ಟವಾದ ಕಾರ್ಯಕ್ರಮ. ಇದು ಯಶಸ್ವಾಗಿ ನೀವೆಲ್ಲ ಪತ್ರಿಕೆ ಮಾಧ್ಯಮದ ನೋಡಿದ್ರಿ, ಇದೆಲ್ಲ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆಲ್ಲ ನಾನು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ, ಸಿದ್ಧಗಂಗಾ ನಿರ್ಮಲಾ ಸ್ವಾಮಿಗಳು, ಸಿದ್ಧಗಂಗಾ ಸ್ವಾಮಿಗಳು, ಮಾನ್ಯ ಪ್ರಧಾನಮಂತ್ರಿಗಳು, ಈ ಥರ ಎಲ್ಲ ಮುಖಂಡರು ಬಂದು ನಮಗೆ ಆಶೀರ್ವಾದ ಮಾಡಿ ಶುಭ ಕೋರಿದ್ದಾರೆ.
ಮಾಜಿ ಪ್ರಧಾನಿ.
ಅದರಿಂದ ಎಲ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸರ್ಕಾರದಿಂದ ಆಚರಣೆ ಮಾಡಬೇಕು ನಿಜ, ಎತ್ತವರಿಗೆ ಹೆಗ್ಗಣ ಮುತ್ತಂತೆ ಗಾದೆ ಕೇಳಿದ್ದೀರಾ? ಅದನ್ನು ಫಸ್ಟು ನಾವು ನಮ್ಮ ನಮ್ಮ ನಾವು ಮಾಡಬೇಕು, ಒಕ್ಕಲಿಗ ಸಂಘ ಮಾಡಬೇಕು.
ಹೌದು, ನಮ್ಮ ನಮ್ಮ ಸಮುದಾಯ ಮಾಡಬೇಕು.
ಅವರೇ ಮಾಡ್ತಾ ಇದ್ದ ಸರ್ಕಾರ ಯಾಕೆ ಮಾಡ್ತದೆ? ಅದಕ್ಕೆ ಆಗಲಿ ಈ ಜಯಂತಿಯನ್ನು, ಎಂಥ ಪುಣ್ಯಾತ್ಮ ಜಯಂತಿಯನ್ನು ಸರ್ಕಾರ ಮಾಡ್ತಾ ಇದೆ. ಈ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಜಯಂತಿಯನ್ನು ಈ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತ ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀನಿ.
ನಮ್ಮ ಒಕ್ಕಲಿಗ ಸಮುದಾಯ ಇದೆ. ಆ ಒಕ್ಕಲಿಗ ಸಮುದಾಯ ಒಟ್ಟಿಗೆ ಸೇರಬೇಕಾದ್ರೆ ಮೂಲ ಪುರುಷ ಯಾರು ಅಂದರೆ ನಮ್ಮ ಡಾಕ್ಟರ್ ಕೆ ಟಿ ಚಂದ್ರಣ್ಣ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇಂಥ ಒಬ್ಬರು ನಮ್ಮ ಸಮಾಜದವ್ರು ಮುಂದೆ ಬಂದು ನಮ್ಮ ಸಮಾಜ ಒಗ್ಗೂಡಿಸ್ಲಿಕ್ಕೋಸ್ಕರ ಇಡೀ ತನ್ನ ಜೀವನವನ್ನೇ ತಮ್ಮ ಕುಟುಂಬದ ಸಹ ಕುಟುಂಬಕ್ಕೂ ಸಹ ಟೈಮ್ ಕೊಡ್ದೇನೆ ಸಮಾಜಕ್ಕೋಸ್ಕರ ಟೈಮ್ ಕೊಟ್ಟಿರಕ್ಕಂಥ ವ್ಯಕ್ತಿ ಡಾಕ್ಟರ್ ಕೆ ಟಿ ಚಂದ್ರಣ್ಣ ಅಂತ ಹೇಳ್ತೀನಿ ನಾನು. ಯಾಕೆ ಅಂದರೆ ಅವರು ಒಕ್ಕಲಿಗರು ಒಗ್ಗೂಡಲ್ಲ ಅಂತ ಒಂದು ಗಾದೆ ಇತ್ತು, ಅದನ್ನ ಆ ಗಾದೆನ ಸುಳ್ಳು ಮಾಡಿದ್ದಾರೆ. ಇವತ್ತು ಒಕ್ಕಲಿಗರು ವಿಶ್ವಾದ್ಯಂತ ಒಗ್ಗೂಡಬೇಕಾದ್ರೆ ನಮ್ಮ ಕೆ ಡಿ ಚಂದ್ರಣ್ಣನವರ ಒಂದು ಏನು ಸ್ವ ಏನು ನಿಸ್ವಾರ್ಥ ಸೇವೆ ಇದೆಯಲ್ಲ, ಅದನ್ನು ಯಾವುದೇ ರೀತಿಯಾದ ಒಂದು ಈ ಇಂದ ಅದನ್ನು ನಾವು ಪೂರೈಸೋಕ್ಕಾಗೋದಿಲ್ಲ. ಆದರೆ ನಾವು ಅವ್ರು ಹಾಕ್ಕೊಟ್ಟಿರ್ತಕ್ಕಂಥ ಏನು ಇದೇನು ಈ ಥರ ನಮ್ಮ ಸಮಾಜಮುಖಿ ಅಂದರೆ ನಮ್ಮ ಸಮುದಾಯಮುಖಿ ಕಾರ್ಯಕ್ರಮಗಳಿದ್ದಾವೆ. ಏನು ಬರ್ತಡೇ ಆಚರಣೆ ಮಾಡೋದಾಗಲಿ ಅಥವಾ ಡೈರೆಕ್ಟ್ರಿ ತಾವು ಆಚ ಡೈರೆಕ್ಟ್ರಿ ಬರ್ತಿರೋದಾಗಲಿ ಹಾಗೂ ಸಂಘ ಸಂ ಒಕ್ಕಲಿಗ ಸಂಘ ಸಂಸ್ಥೆ ಸಂಘ ಸಂಸ್ಥೆಗಳನ್ನ ಒಗ್ಗೂಡಿಸಿ ಅವರೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿಸೋದಾಗಿ ಒಕ್ಕಲಿಗರೆಲ್ಲ ಒಂದಾಗಿದ್ದೀವಿ ಅಂತ ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ ಏನಾಗಿದೆ, ನಮ್ಮ ಸಮಾಜ ನಮ್ಮ ಸಮಾಜ ರಚನೆ ಆಗಿರೋದು ಕುಟುಂಬಗಳಿಂದ ಕುಟುಂಬಗಳಿಂದ ಮತ್ತು ಸಮುದಾಯಗಳಿಂದ ಸಮಾಜ ಆಗಿದೆ. ಹಂಗಾಗಿ ಸಮಾಜಕ್ಕೆ ಸಮುದಾಯಗಳ ಕೊಡುಗೆ ತುಂಬ ಇದೆ. ಆ ಸಮುದಾಯಗಳ ಕೊಡುಗೆ ಬೇಕಾದಾಗ ನಮ್ಮ ಚಂದ್ರಣ್ಣಂಥ ಕುಟುಂಬ ಏನಿವತ್ತು ತ್ಯಾಗ ಮಾಡಿದೆ, ಈ ಆ ತ್ಯಾಗ ಮಾಡಿ ಆ ತ್ಯಾಗಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಅದ್ರ ಜೊತೆಯಲ್ಲಿ ಒಕ್ಕಲಿಗರನ್ನ ಒಗ್ಗೂಡಿಸ್ತಕ್ಕಂಥವ್ರು ನಮ್ಮ ಚಂದ್ರಣ್ಣ ಒಕ್ಕಲಿಗ ರತ್ನ ಪ್ರಶಸ್ತಿ ಕೊಡ್ಬೇಕು ಅವ್ರಿಗೆ ನಾವು. ಆಗ ಹಂಗಾಗಿ ನಮ್ಮ ಏನು ನಮ್ಮ ಕುಲಗಳ ಏನು ಮಠಗಳಿದ್ದಾವೆ, ನಮ್ಮ ಕುಲಗಳ ಲೀಡ್ರ್ ಇದ್ದಾರೆ, ಅವರೆಲ್ಲ ಹೇಳಿದ್ದಾರೆ ಚಂದ್ರಣ್ಣ ಅವ್ರನ್ನ ನಾವು ಸಪೋರ್ಟ್ ಮಾಡ್ತೀವಿ. ಇದೇ ರೀತಿಯಾದ ಜನಗಳನ್ನ ನಮ್ಮ ಒಕ್ಕಲಿಗ ಜನಾಂಗ ಸಮುದಾಯನ ಸಂಘಟನೆ ಮಾಡಿ ಸಂಘಟನೆ ಮಾಡಿ ಒಗ್ಗೂಡಿಸಿ ಅವರಲ್ಲಿ ಸಾಂಸ್ಕೃತಿಕವಾಗಿ ಬಿಸ್ನೆಸ್ ಬಿಸ್ ಅದು ಎಲ್ಲ ರೀತಿಯ ವರ್ಗ ಎಲ್ಲ ರೀತಿಯ ಸ್ತರಗಳಲ್ಲೂ ಅವ್ರು ಮುಂದೆ ಬರಲಿಕ್ಕೆ ತಮ್ಮ ಒಂದು ಡೈರೆಕ್ಟ್ರಿ ಹಾಗೂ ತಮ್ಮ ಒಂದು ಸೇವೆ ಅದು ನಿಸ್ವಾರ್ಥವಾಗಿದೆ ಅಂತೇಳಿ ಸನ್ಮಾನ್ಯ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೂ ನೋಡಿ, ಬೇರೆ ಸಮುದಾಯದ ಬೇರೆ ಸ ಬೇರೆ ಒಂದು ಸಮುದಾಯದ ಏನು ಸಿದ್ಧಗಂಗಾ ಮಠದವರು ಮಠದ ಸ್ವಾಮೀಜಿಗಳು ಸಹ ನಮ್ಮ ಸಮುದಾಯದವರು ಚಂದ್ರಣ್ಣ ಅವ್ರ ಕೆಲಸನ ಮೆಚ್ಚಿ ಅವರು ಅವ್ರ ಮೆಚ್ಚುಗೆ ಮಾತಾಡಿದ್ದಾರೆ. ಹಂಗಾಗಿ ಇದು ನಾವು ಅತಿಶಯೋಕ್ತಿ ಅಲ್ಲ, ಇದು ಇದು ಮಾಡಿರೋ ಕೆಲಸಕ್ಕೆ ಒಂದು ಸಿಕ್ಕಿರ್ತಕ್ಕಂಥ ಪ್ರಶಂಸೆ. ಈ ಪ್ರಶಂಸೆ ಹೆಂಗಾಗಬೇಕು ಅಂದರೆ ನಮ್ಮ ಸಮುದಾಯ, ನಮ್ಮ ಸಮಾಜ ಇದನ್ನು ಉಪಯೋಗ ಮಾಡಿಕೊಂಡು ಒಗ್ಗಟ್ಟಿಂದ ನಾವು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಅಂತಾರಾಷ್ಟ್ರೀಯವಾಗಿ, ರೈತಾಪಿ ರೈತಾಪಿಯಾಗಿ, ಕಾರ್ಮಿಕರಾಗಿ ಏನು ನಮ್ಮ ಸಮುದಾಯ ಇದೆ, ಆ ಸಮುದಾಯ ಇಂಥ ವ್ಯಕ್ತಿಗಳ ಸೇವೆನ ಪಡ್ಕೊಬೇಕು ಅಂತ ನಾನು ಕೇಳ್ತೀನಿ. ಇನ್ನೊಂದು ಹೆಚ್ಚಿನಾಗಿ ಹೇಳಬೇಕು ಅಂದರೆ ಕರ್ನಾಟಕ ಸರ್ಕಾರ ಯಾರ್ಯಾರ್ದೋ ಜಯಂತಿ ಮಾಡಿದೆ. ಈ ನಾಡಲ್ಲಿ ಈ ನಾಡಿನಾಗೆ ನಾಡಿಗಾಗಿ ಸೇವೆ ಮಾಡಿರ್ತಕ್ಕಂಥವ್ರನ್ನ ಜಯಂತಿಗಳು ಮಾಡಬೇಕು. ಎಲ್ಲೋ ದೂರ ಇರೋ ಜಯಂತಿ ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮಾಡೋಕ್ಕಾಗುತ್ತೆ, ಅಂತಾರಾಷ್ಟ್ರೀಯ ಪ್ರೇಮಿಗಳ ದಿನ ಮಾಡೋಕ್ಕಾಗುತ್ತಲ್ಲ. ಸನ್ಮಾನ್ಯ ಕಾಂಗ್ರೆಸ್ ಸರ್ಕಾರದವರೇ, ನಾವು ಈ ಕರ್ನಾಟಕದ ದಕ್ಷಿಣ ದಕ್ಷಿಣ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಮುದಾಯ ಅಂದರೆ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಏನು ನಮ್ಮ ಕೆಂಪೇಗೌಡರಿಗೆ ಇವತ್ತು ಎಷ್ಟು ತಾವು ಒತ್ತು ಒತ್ತು ಕೊಟ್ಟಿದ್ದೀರಿ, ನಮ್ಗೆ ತುಂಬ ಸಂತೋಷ ಇದೆ. ಕೆಂಪೇಗೌಡರು ಕೊಡೋ ಜಾಗದಲ್ಲಿ ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರಿಗೆ ನೀವು ಸ್ಥಾನಮಾನ ಕೊಟ್ಟು ಮುಂದಿನ ದಿನಗಳಲ್ಲಿ ನಮಗೆ ವಿಧಾನಸೌಧದಲ್ಲಿ ನಮ್ಮ ವಿಧಾನಸೌಧದಲ್ಲಿ ನಮ್ಮ ಏನು ಬಾಲಗಂಗಾಧರ ಸ್ವಾಮೀಜಿಯವರ ಜನ್ಮ ದಿನಾಚರಣೆ ಆಚರಣೆ ಮಾಡಿ.